ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಚಕ್ರಮನೆ ಮತ್ತು ನುಗ್ಗೆ ಸೊಪ್ಪನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಈ ಚಕ್ರಮನೆಯನ್ನು ಮತ್ತು ನುಗ್ಗೆ ಸೊಪ್ಪನ್ನು ನಾನು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಒಂದು ಕಪ್ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಎರಡು ಮುಟ್ಟಿಗೆಯಷ್ಟು ಹಿಟ್ಟು ಹಾಕ್ಕೊಂಡು ನಾನು ಜೋಳದ ರೊಟ್ಟಿ ಮಾಡೋಕ್ಕೆ ಜಿಗಟು ಮಾಡ್ಕೊಳ್ತೀನಿ. ಮುಂಚೆ ಆಲ್ರೆಡಿ ವಿಡಿಯೋ ತೋರಿಸಿರೋ ಹಾಗೆ ಇವಾಗ ಜಿಗಟು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈ ಚಕ್ರಮನೆ ಸೊಪ್ಪು ಮತ್ತು ನುಗ್ಗೆ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಂತರ ಸ್ವಲ್ಪ ಒಣ ಹಿಟ್ಟು ಹಾಕ್ಕೋಬೇಕು. ನಾನು ಒಂದು ಹಸಿಮೆಣಸಿಕಾಯಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಏನೂ ಹಾಕ್ಕೊಳ್ತಾ ಇಲ್ಲ. ಆನಂತರ ಉಪ್ಪನ್ನು ಜಿಗಟು ಮಾಡುವಾಗೆ ಹಾಕ್ಕೊಂಡಿರ್ತೀವಿ. ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ಒಣ ಹಿಟ್ಟು ಹಾಕ್ಕೊಂಡು ನಾದ್ಕೋಬೇಕು. ಈ ಥರ ಬಾಲ್ಸ್ ಮಾಡಿಕೊಂಡು ಚಪಾತಿ ಥರ ಲಟ್ಟಿಸ್ಕೋಬೇಕು ಇದನ್ನು ಚೆನ್ನಾಗಿ. ಸ್ವಲ್ಪ ಜೋಳದ ಹಿಟ್ಟು ಹಾಕಿ ಹಿಟ್ಟನ್ನು ಈ ಥರ ಇಟ್ಕೊಂಡು ಹೀಗೆ ಲಟ್ಟಿಸ್ಕೋಬೇಕು. ಹಾಕ್ಕೊಂಡ್ಮೇಲೆ ಈ ಥರ ದಿಂಡು ಕಟ್ಕೋಬೇಕು. ಇದು ಇಂಪಾರ್ಟೆಂಟು. ಸೊ ಈ ಥರ ದಿಂಡು ಕಟ್ಕೊಳೋದ್ರಿಂದ ಸೈಡಲ್ಲಿ ಸೀಳ್ಕೊಳ್ಳೋದಿಲ್ಲ. ಈ ಥರ ಸ್ವಲ್ಪ ಈ ಥರ ತಟ್ಕೋಬೇಕು. ಆಗ ಯಾವ ಕಾರಣಕ್ಕೂ ದಿಂಡಲ್ಲಿ ಸೈಡಲ್ಲಿ ಸೀಳಲ್ಲ. ನಂತರ ಲಟ್ಸ್ಕೋಬೇಕು. ಈ ಥರ ರೊಟ್ಟಿಯನ್ನು ಲಟ್ಸ್ಕೊಂಡು ತವಾ ಮೇಲೆ ಹಾಕಿ ಮೇಲ್ಗಡೆ ನೀರು ಹಚ್ಚಬೇಕು. ಈ ಥರ ಹಾಕಿ. ಸೊ ಇಲ್ಲಿ ಡ್ರೈ ಪೌಡರ್ ಆ ಥರ ಏನಾದ್ರು ಇದ್ದರೆ ಸ್ವಲ್ಪ ಈ ಥರ ನಾವು ಜೋಳದ ರೊಟ್ಟಿ ಮಾಡ್ತೀವಲ್ಲ ಅದೇ ರೀತಿನೇ ಇವತ್ತು ನಾವು ಚಕ್ರಿ ಮನೆಯಲ್ಲಿ ಬಿ ಕಾಂಪ್ಲೆಕ್ಸು ತುಂಬ ಅತ್ ಹೇರಳವಾಗಿರುತ್ತದೆ. ಸೊ ಅದರಿಂದ ಆರೋಗ್ಯಕ್ಕೆ ಒಂದು ಒಳ್ಳೆಯದಾಗುತ್ತೆ. ಉದ್ದಿದ ಮೇಲೆ ಈ ಥರ ದಿಂಡನ್ನು ಕಟ್ಕೋಬೇಕು. ಈ ಥರ ಕಟ್ಕೊಂಡು ಪುನಃ ಹೀಗೆ ಹಾಗೆ ತೋರಿಸ್ದಾಗೆ ಈ ಥರ ಬಡ್ಕೋಬೇಕು. ಬಟ್ಟೆಯಲ್ಲಿ ಈ ಥರ ಪ್ರೆಸ್ ಮಾಡ್ಕೋಬೇಕು. ಇದು ಸೊಪ್ಪೆಲ್ಲ ಹಾಕಿರೋದ್ರಿಂದ ಉಬ್ಬೋ ಚಾನ್ಸಸ್ ಕಡಿಮೆ. ಅದೇ ಸೊಪ್ಪನ್ನು ನಾನು ಮಿಕ್ಸಿ ಮಾಡಿ ಹಾಕಿದರೆ ಉಬ್ತಾಯಿತ್ತು. ಸೊ ನಾನು ಅದನ್ನೇನು ಆ ಥರ ಎಲ್ಲ ಮಿಕ್ಸಿ ಹಾಕೋದ್ರಿಂದ ಅದರಲ್ಲಿರ್ತಕ್ಕಂಥ ಬಿ ಕಾಂಪ್ಲೆಕ್ಸು ಅದೆಲ್ಲ ತುಂಬ ಜಾರ್ಗತ್ತೆ ಹೋಗ್ಬಿಡುತ್ತೆ, ಆ ಥರ ಆಗುತ್ತೆ. ಆದ್ದರಿಂದ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೇನೂ ಹಾಕ್ಕೋಬೋದು. ರೊಟ್ಟಿ ಆಗಿದೆ. ಈಗ ಇದನ್ನು ಪ್ಲೇಟಿಗೆ ತಕ್ಕೊಂಡು ಪುನಃ ಇನ್ನೊಂದು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದಕ್ಕೆ ನೀರು ಹಚ್ಕೋಬೇಕು.
ಈಗ ಇದು ರೊಟ್ಟಿ ಆಗಿದೆ. ಇದು ಸ್ವಲ್ಪ ಹಳದಿ ಆಗಿದೆ ಅಂದರೆ ನಾನು ಇಲ್ಲಿ ಸ್ವಲ್ಪ ಹಿಟ್ಟು ಜಾಸ್ತಿ ಹಚ್ಚಿದ್ದೀನಿ ಅಂತ. ಇನ್ನು ಸ್ವಲ್ಪ ಹಿಟ್ಟು ಕಡಿಮೆ ಹಚ್ಕೊಂಡ್ರೆ ಈ ಥರ ಬರ್ತದೆ. ಸೊ ಈಗ ಇದು ರೊಟ್ಟಿ ಆಗಿದೆ. ಈಗ ಇದನ್ನು ಸರ್ವಿಂಗ್ ಪ್ಲೇಟ್ಗೆ ಪ್ಲೇಟಿಗೆ ತಕ್ಕೊಂಡು ಸರ್ವ್ ಮಾಡ್ಕೊಳ್ಳೋಣ. ರೊಟ್ಟಿ ಈ ಥರ ಸ್ಮೂತಾಗಿ ಆಗಿದೆ. ಸೊ ಏನು ಯಾವುದೇ ರೀತಿಯ ಇದಿಲ್ಲ, ತುಂಬ ಸ್ಮೂತಾಗಿದೆ.
ಚಕ್ರಮನಿ ಮತ್ತು ನುಗ್ಗೆ ಸೊಪ್ಪು ಅಂದರೆ ಮೊರಿಂಗಾ ಲೀವ್ಸಿಂದ ಮಾಡಿರ್ತಕ್ಕಂಥ ರೊಟ್ಟಿ ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಮ್ಮೆ ಈ ಥರನಾಗಿ ರೊಟ್ಟಿಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.